ಹುಬ್ಳ್ಯಾಗ ಒಂಥರ ಬಿಗ್ಗೆಸ್ಟ್ ಡೇ ಇದ್ದಂಗೆ ಇದೆ. ಸೊ ಲೇಸರಿಂದ ಕ್ಯಾಮ್ರಾ ಹೆದರ್ಕೊಂಡು ಭಾಳ ಐತಿ. ಭಾಸ್ಕರ್ ಅಂತೇಳಿ.
So hi guys.
Boys ನೋಡ್ರಿಪ್ಪ, ಇವತ್ತು eleventh day Ganapati Hubli, so full enjoyment.
Go boys.
Guys, ಮುಕ್ಳರೆ ಗದ್ಲೆ ಐತಿ ಇಲ್ಲಿ.
ಗಡ್ಲ ಹರಿಬೇಕಂತ ಹೇಳಿಲ್ಲ ನಾ ಅವಾಗ.
ಲೆನ್ಸ್ ಫುಲ್ ಫಕ್ ಆಗೈತಿ. One X, two X, three X ಮೂರು ಹೋಗೈತಿ.
ಹೇ ಗೈಸ್, ವಾಟ್ಸಪ್, ನಮಸ್ಕಾರ ಎಲ್ಲರಿಗೂ. ಹೆಂಗದಿರಿ? I hope ನೀವೆಲ್ಲ ಚೆನ್ನಾಗಿದ್ದೀರಿ ಅನ್ಕೊಂಡೀನಿ. ಸೊ ಇವತ್ತು ವ್ಲಾಗ್ ಮಾಡೋ ಕಾರಣ ಏನಂದ್ರೆ, ಇವತ್ತು ಸೆವೆಂಟೀನ್ ಸೆಪ್ಟೆಂಬರ್ ನಮ್ಮ ಹುಬ್ಳಿ ಚ ಮಹಾರಾಜ ಗಣಪತಿ ವಿಸರ್ಜನೆ ಐತಿ. ಸೊ ಹುಬ್ಳ್ಯಾಗ ಒಂಥರ ಬಿಗ್ಗೆಸ್ಟ್ ಡೇ ಇದ್ದಂಗೆ ಇದೆ. ಸೊ ಇವತ್ತಿನ ನಾನು first time, like last five years ಒಳಗೆ ಫಸ್ಟ್ ಟೈಮ್ ಅಟೆಂಡ್ ಮಾಡತ್ತೀನಿ. ಅದನ್ನು ವ್ಲಾಗ್ ಮಾಡೋಣ ಅನ್ಕೊಂಡೆ. ಗೈಸ್, ನೋಡೋಣ ಏನೇನು ಆಕೈತಿ ಅಂತೇಳಿ, ಹೆಂಗೆ ಆಕೈತಿ ಅಂತೇಳಿ ಎಲ್ಲ ಈ ವ್ಲಾಗ್ನ ರೆಕಾರ್ಡ್ ಮಾಡಿ ಹಾಕ್ತೀನಿ. ನಾನು ಮೈಕು ತಂದಿಲ್ಲ, ಮಾತಾಡೋಕೆ ಜಾಸ್ತಿ ಆಗಲ್ಲ ಅನ್ಸೈತಿ, ಯಾಕಂದ್ರೆ ಫುಲ್ ನಾಯ್ಸ್ ಎಲ್ಲ ಇರುತ್ತೆ ಮತ್ತು ಲೇಸರಿಂದ ಕ್ಯಾಮ್ರಾ ಹೆದರ್ಕೊಂಡು ಭಾಳ ಐತಿ. ನೋಡೋಣ ಏನಾಕೈತೆ ಅಂತೇಳಿ. ವಿಡಿಯೋ ನೋಡ್ರಿ, ಇಷ್ಟ ಆದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿರಿ. ಇದಕ್ಕೆ ಜಾಸ್ತಿ ಮಾತಾಡಲ್ಲ, ನಿಮ್ಗೆ ಸೆಲೆಬ್ರೇಷನ್ ತೋರಿಸ್ತೀನಿ. ನೀವು ಇಲ್ಲ ಅಂದ್ರೂ ಈ ಫೋನ್ ಥ್ರೂ ನೀವು ಅಲ್ಲಿ ಅಟೆಂಡ್ ಮಾಡ್ರಿ. Let's go guys. ಇವ ನಮ್ಮ ಫ್ರೆಂಡ್ ಭಾಸ್ಕರ್ ಅಂತೇಳಿ.
So hi guys.
Guys, ನನ್ನ ಹೆಸರು ಭಾಸ್ಕರ್ ಅಂತ. ಭಾಸ್ಕರ್, ನಿಂಗೆ ಹುಬ್ಳಿದ ಫಸ್ಟ್ Time attend ಮಾಡತ್ತಿ, ಹೆಂಗ ಅನ್ಸುತ್ತೆ ನಿಂಗೆ?
Hi guys. So hi guys, ನಾನು ನಾ ಬಿಜಾಪುರದವ ಆ್ಯಕ್ಚುಲಿ. ಇಲ್ಲಿ ಹುಬ್ಳಿ ಹಬ್ಬ ನೋಡಕಂತ ಬಂದೀನಿ. ಸೊ ಬರ್ರಿ ಎಲ್ಲಾರು.
ಹಬ್ಬ ನೋಡಕ್ ಬಂದಿಲ್ಲ, ಇಲ್ಲೇ ಕೆಲಸ ಮಾಡತ್ತಾನ. ಸೊ ಅವನಿಗೆ ಫಸ್ಟ್ ಟೈಮ್ ಅಟೆಂಡ್ ಮಾಡತ್ತಾನ. ಇಷ್ಟು ದಿನ ಬಿಜಾಪುರ ಗಣಪತಿ ಎಲ್ಲ ಬಿಡಕ್ ಹೋಗಿದ್ದ, ಈಗ ಹುಬ್ಳಿ ಗಣಪತಿ.
ಸೊ ಯಾ ಯಾ ಬಾಯ್ಸ್, ಸೊ ಬರ್ರಿ, ನೋ- ನೋಡೋನು, ಮಜಾ ಮಾಡೋನು ಅಷ್ಟೇ.
ಎಕ್ಸೈಟೆಡ್ ಅದಿ?
ಬರ್ರಿ, ಮಜಾ ಮಾಡೋನು. Like, share, subscribe.
Let's go guys. Guys, ನಮ್ಮ ಫ್ರೆಂಡ್ ಸುವನ್ ಅಂತ. ಸೊ ಯಾ, ಆಯ್
ಏ ಬಾಯ್ಸ್ ನೋಡ್ರಿಪ್ಪ, ಇವತ್ತು eleventh day Ganapati Hubli, so full enjoyment. ನೋಡ್ರಿ ನೀವು ಬರ್ರಿ, ಈಗ ಮುಂದ್ ನೋಡ್ರಿ ನೀವು ಬರ್ರಿ.
ಫುಲ್ ಎಂಜಾಯ್ಮೆಂಟ್.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಭಾಸ್ಕರ್, ಹಾ ನೆಕ್ಸ್ಟ್ ನಾ ಹೇಳ್ತೇನೆ ಬರ್ರಿ ಇಲ್ಲಿ.
ಹಾ,
ಸಾಹಿಲ್ ಅಂತೇಳಿ ನಮ್ ಬಾಯ್. ಇವ ಜೀವನ್, ಇವ ಹೆದ್ರಾರ್ತ, ಇವ ಇವ ಹೆದ್ರ ಇವ ಹೆದ್ರಾತ ಇವ ಮನ್ಯಾಗ ಹೇಳಿ ಬಂದಿಲ್ಲ, ಬೆಂಗಳೂರೊಳಗ ಇರ್ತಾನ ಇವ.
ಜೀವನ್.
ಇವ ಅಭಿಷೇಕ್ ಸಿ ಆರ್, ಇವ ನಮ್ ನಿಂಜಾ ಅಂದ್ರೆ ನಿರಂಜನ್, ಇವ ಇವ ನವೀನ್.
ಗೋ ಬಾಯ್ಸ್.
ಗೈಸ್, ಮುಕ್ಳರೆ ಗದ್ಲೆ ಐತಿ ಇಲ್ಲಿ. ಹೌದಿಲ್ಲ? ಭಾಳ ಅಂದ್ರೆ ಭಾಳ ಗದ್ಲೆ ಐತಿ ಗೈಸ್.
ಏ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ್ಲಿ ನಿಂಗ್ ಸ್ವಲ್ಪ.
ಗಾಡ್ ಗಾಬರಿ ಐತ್ ಬಾಯ್ಸ್. ನೆಕ್ಸ್ಟ್ ಇಯರ್ ಬರೋದಾದ್ರ ಪಕ್ಕ ಇಲ್ಲೇ ಬರ್ರಿ.
ಗೈಸ್, ಕ್ರೌಡ್ ನೋಡ್ರಿ, ಕ್ರೌಡ್ ಕ್ರೌಡ್ ನೋಡ್ರಿ.
ಆಗಿರ್ಬೋದು. ಬಂದಿದ್ದಕ್ಕೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ. ಆ, ಗಡ್ಲ ಹರಿಬೇಕಂತ ಹೇಳಿಲ್ಲ ನಾ ಅವಾಗ.
बोलो भारत माता की, बोलो भारत माता की, छत्रपति शिवाजी महाराज की, छत्रपति शिवाजी महाराज की जय श्री राम।
ಹೇಳ್ತಾನೆ ಇರ್ತೈತಿ, ಹೊಡಿ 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 ಹೊಡಿತೈತಿ.
ಗೈಸ್, ಮುಗೀತು ಅಷ್ಟೇ ಇವತ್ತು. ಡನ್ ಫಾರ್ the day, ಸಾಕಾಯ್ತು ಫುಲ್.
ಗಾಯ್ಸ್, ಗಾಂಡ್ ಫಾಡಿತ್ತ.
ಗೈಸ್, ಇವತ್ತಿಗೆ ಅಷ್ಟೇ, ಫುಲ್ ಮುಗಿಸ್ಕೊಂಡು ಬಂದ್ವಿ ಈಗ. ಈಗ ಭಾಸ್ಕರಿಗೆ ಊಟ ಇರಲಿಲ್ಲ, ಸೊ ಭಾಸ್ಕರ್ ಊಟ ಪಾರ್ಸಲ್ ತೊಗೊಂಡು ಹೊಂಟಾನೆ. ಮಂದಿ ಆಲ್ಮೋಸ್ಟ್ ಒಂದು ಹತ್ತು ಹನ್ನೆರಡು ಗಣಪತಿ ನೋಡಕ್ಕೆ ಹೋಗಿದ್ವಿ ಡಿ ಜೆ ಒಳಗೆ ಫುಲ್. ವಿಡಿಯೋ ಜಾಸ್ತಿ ಮಾತಾಡೋಕ್ಕಾಗಿಲ್ಲ, ಯಾಕಂದ್ರೆ ಫುಲ್ ಹೈ ಸೌಂಡ್ ಇತ್ತು. ಎಷ್ಟು ಮಾತಾಡಿದ್ರೆ ಏನೂ ಕೇಳಿಸಲ್ಲ. ಸೊ ನೀವು ಬರೀ ನಮ್ಮ ಜರ್ನಿನ ಎಡಿಟ್ ಮಾಡಾಕ್ಬಿಟ್ಟಿರ್ತೀನಿ. So let's go. Bhaskar, ಏನು ಹೇಳ್ತಿ? How was your experience?
Guys, Hubli Ganapati ಬಗ್ಗೆ ಕೇಳಿದ್ದೆ, ಇವತ್ತು ನೋಡಿದೆ, ಸಾಕಾಯ್ತು. ನೀವು ನೋಡ್ರಿ, ಲೈಕ್, ಶೇರ್, ಸಬ್ಸ್ಕ್ರೈಬ್.
ಅವಂಗ ಫುಲ್ ಸುಸ್ತಾಗ್ಬಿಡ್ತು ಆ್ಯಕ್ಚುಲಿ. ಪಾಪ ಅವ್ನು ಪಿಶೋ ಇರ್ತಾನಲ್ಲ, ಸೊ ಅವ್ನು ಊಟ ಇರಲಿಲ್ಲ. ಊಟ ಪಾರ್ಸಲ್ ತೊಗೊಂಡು ಹೊಂಟೇನಿ ಮನೆಗೆ. ಅಷ್ಟೇ ಗೈಸ್, ವಿಡಿಯೋ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವರ್ಷ ನೀವು ಆದ್ರೆ ನೀವು ಹುಬ್ಳಿಗೆ ಬರ್ರಿ, ಎಂಜಾಯ್ ಮಾಡಿರಿ. Thanks for watching.
Guys, ಈಗ ಜಸ್ಟ್ ಮನೆಗೆ ಬಂದು ನೋಡತ್ತೀನಿ. ನನಗೇನು ಹೆದರಿಕೆ ಇತ್ತು ಲೆನ್ಸ್ ಜೊತೆ ಹಾಕಿದೆ ಅಂತ ಹೇಳಿ, ಅದು ಆಗ್ಬಿಟ್ಟೈತಿ. ನಾನು ವೀಡಿಯೋ ಸ್ಟಾರ್ಟಿಂಗ್ ಒಳಗೆ ಹೇಳಿದ್ದೆ ಲೆನ್ಸ್ ಹಾಳಾದ್ರೆ ಆಗ್ಬೋದು ಅಂತೇಳಿ ಲೇಸರ್ ಎಫೆಕ್ಟಿಂದ. ಸೊ ಗೈಸ್, ನೀವು ನೋಡ್ಬೋದು ಲೆನ್ಸ್ ಫುಲ್ ಫಕ್ ಆಗೈತಿ. One X, two X, three X ಮೂರು ಹೋಗೈತಿ. ವೈಡ್ ಆ್ಯಂಗಲ್ ಒಂದೇ ಚಲೋ ಐತಿ, ಬಾಕಿ ಟೂ ಎಕ್ಸ್ ತ್ರೀ ಎಕ್ಸ್ ಎಲ್ಲ ಹೋಗ್ಬಿಟ್ಟೈತಿ. ಏನು ಮಾಡೋಕ್ಕಾಗಲ್ಲ, ನೋಡೋಣ ಏನಾಕೈತೆ ಅಂಥೇಳಿ. Thanks for watching.